ಕರ್ನಾಟಕ ರಾಜ್ಯ ಶ್ರಮಜೀವಿ ಬೀದಿ ವ್ಯಾಪಾರಿಗಳ ಸಂಘದ ವತಿಯಿಂದ ಬಸವ ಜಯಂತಿ ದಿನದಂದು ತುಮಕೂರಿನ ಕೆಆರ್ ಬಡಾವಣೆಯ 2ನೇ ಕ್ರಾಸ್ ಚಾಮುಂಡೇಶ್ವರಿ ದೇವಸ್ಥಾನದ ರಸ್ತೆಯಲ್ಲಿ ವಿಶೇಷ ಕಾರ್ಯಕ್ರಮ ಆಯೋಜಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಸಂಘದ ಸಂಸ್ಥಾಪಕ ಹಾಗೂ ರಾಜ್ಯಾಧ್ಯಕ್ಷ ಎಂ ಗೋಪಿ ಮಾತನಾಡಿದರು. ಅವರು ಮಾತನಾಡುತ್ತಾ, ಈವರೆಗೆ ರಾಜ್ಯದ ಸುಮಾರು 15 ಜಿಲ್ಲೆಗಳಲ್ಲಿ ನಮ್ಮ ಸಂಘದ ಶಾಖೆಗಳು ಉದ್ಘಾಟನೆಯಾಗಿದ್ದು, ಈಗಾಗಲೇ ಸುಮಾರು 20,000ಕ್ಕೂ ಅಧಿಕ ಸದಸ್ಯರು ಸಂಘದೊಂದಿಗೆ ಸೇರಿದ್ದಾರೆ. ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಸಂಘದ ಕಚೇರಿಗಳು ಸ್ಥಾಪಿತವಾಗುತ್ತಿವೆ. ಸರ್ಕಾರದಿಂದ ಬೀದಿ ಬದಿ ವ್ಯಾಪಾರಿಗಳಿಗೆ ನೀಡಬಹುದಾದ ಎಲ್ಲಾ ಸೌಲಭ್ಯಗಳನ್ನು ನೇರವಾಗಿ ನಮ್ಮ ಸಂಘದ ಮೂಲಕ ದೊರಕಿಸುವುದು ನಮ್ಮ ಉದ್ದೇಶ ಎಂದು ಹೇಳಿದರು.
ಇದು ಕರ್ನಾಟಕ ರಾಜ್ಯ ಶ್ರಮಜೀವಿ ಬೀದಿ ವ್ಯಾಪಾರ ಅಂದರೆ ಫುಟ್ಪಾತಲ್ಲಿ ವ್ಯಾಪಾರ ಮಾಡೋರು ಅವ್ರದ್ದು ಮಾತ್ರ ಇದು ಸಂಸ್ಥೆ. ಬೀದಿನಲ್ಲಿ ಯಾರು ವ್ಯಾಪಾರ ಮಾಡ್ತಾರೆ ಅವ್ರಿಗೆ ಸಂಬಂಧಪಟ್ಟಿದ್ದು. ಇದು ಅವ್ರಿಗೆ ಏನೇ ಒಂದು ತೊಂದರೆ ಆಗಲಿ, ಲೋನಿಂದ ಇರ್ಬೋದು, ರಾಜ್ಯ ಸರ್ಕಾರದಿಂದ ಇರ್ಬೋದು, ಯಾವುದೇ ಒಂದು ಸರ್ಕಾರದಿಂದ ಅವ್ರಿಗೆ ಏನು ಫೆಸಿಲಿಟಿ ಬರ್ತದೋ ಅದನ್ನು ನಾವು ಕೊಡಿಸುವಂಥ ಜವಾಬ್ದಾರಿ ನಮ್ಮದು. ಹೇಳಿ, ನಮ್ಮ ಸಂಘ ಇವತ್ತಿಗೆ 2 ವರ್ಷ 8 ತಿಂಗಳಾಯಿತು. 2 ವರ್ಷ ಜಿಲ್ಲೆ ಲೆವೆಲಲ್ಲಿತ್ತು, ಇವಾಗ ರಾಜ್ಯ ಲೆವೆಲಿಗೆ ಬಂದು ಇವತ್ತಿಗೆ 4 ತಿಂಗಳಾಗಿರೋದು. ಈ 4 ತಿಂಗಳಲ್ಲಿ ನಮ್ಮ ಪದಾಧಿಕಾರಿಯಾಗಿ 122 ಜನ ಪೋಸ್ಟಿಂಗ್ ತಗೊಂಡವ್ರು ಆಲ್ರೆಡಿ. ನಮ್ಮ ಬೀದಿನಲ್ಲಿ ವ್ಯಾಪಾರ ಮಾಡೋರು ಆಲ್ರೆಡಿ ತುಮಕೂರು ಜಿಲ್ಲೆ ಎಲ್ಲ ಸೇರಿ ಟೋಟಲ್ ಆಗಿ 21,822 ಜನ ನಂಬರ್ಸ್ ಆಗೋರು ಈ ಸಂಸ್ಥೆಗೆ, ಎಲ್ಲ ರಾಜ್ಯ ಎಲ್ಲ ಸೇರಿ. ಅದೇ ಥರ ಇದು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಸಂಘವನ್ನು ಬೆಳೆಸ್ಬೇಕಂತ ನಮ್ಮ ಕಾರ್ಯಕರ್ತರಿಗೆ ಎಲ್ಲ ಪದಾಧಿಕಾರಿಗಳು ನಾನು ಹೇಳ್ತಾ, ಒಬ್ಬೊಬ್ಬರು ಪದಾಧಿಕಾರಿಗಳು ಸುಮಾರು ಜನ ಹೆಸರು ಹೇಳೋಕ್ಕಾಗಲ್ಲ, ಮರ್ತ್ಬಿಡ್ತೀನಿ. ಆದರೆ ಎಲ್ಲರಿಗೂ, ಎಲ್ಲ ಪದಾಧಿಕಾರಿಗಳಿಗೂ ನಾನು ಧನ್ಯವಾದ ಹೇಳ್ತಾ, ಎಲ್ಲರೂ ಕೈ ಜೋಡಿಸಿ ಈ ಸಂಘವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಬೆಳೆಸೋಣ ಅಂತ ಹೇಳ್ತಾ, ಆ ಭಗವಂತನಿಗೆ ನಾನು ಒಂದು ಇದೇ thanks ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಕಾರ್ಯಾಧ್ಯಕ್ಷರಾದ ಶಬೀರ್ ಅವರು ಶ್ರಮಜೀವಿಗಳಿಗೆ ಅವರ ಶ್ರಮಕ್ಕೆ ಯೋಗ್ಯವಾದ ಪ್ರತಿಫಲ ಸಿಗಬೇಕು. ಈ ಸಂಘವು ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಂಡು ಶ್ರಮಜೀವಿಗಳ ಹಕ್ಕುಗಳ ರಕ್ಷಣೆಯಲ್ಲಿ ಮುಂಚೂಣಿಯಲ್ಲಿರಲಿ ಎಂದು ಆಶಿಸಿದರು.
ಕರ್ನಾಟಕ ಬೀದಿ ಬದಿ ಶ್ರಮಜೀವಿ ಬೀದಿ ಬದಿ ವ್ಯಾಪಾರ ಅಧ್ಯಕ್ಷರಾದ ಸಂಪಾದಕರಾದ ಎಂ ಗೋಪಿ ಅವರೇ, ನೂತನವಾಗಿ ರಾಜ್ಯ ಮಹಿಳಾ ಘಟಕ ಅಧ್ಯಕ್ಷರಾದ ಪ್ರೇಮ ಹೆಗಡೆ ಅವರೇ, ರಮ್ಯಾ ಮೇಡಮ್ ಅವರೇ, ಆದಿಲ್ ಪಾಷಾ ಅವರೇ, ಎಲ್ಲರಿಗೂ ಪದಾಧಿಕಾರಿಗಳಿಗೆ ಸ್ವಾಗತ ಕೋರಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ಇದು ರಾಜ್ಯ ಮಟ್ಟಕ್ಕಾಗೈತೆ, ರಾಷ್ಟ್ರ ಮಟ್ಟಕ್ಕೂ ಹೋಗಬೇಕು ಅಂತ ಆ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡ್ತೀವಿ. ಈ ಗೋಪಿ ಅಣ್ಣಂದು ಶ್ರಮ ಇದೆಯಲ್ಲ, ಆ ಶ್ರಮ ಕಷ್ಟ ಬೀಳ್ತಾರಲ್ಲ, ಅವ್ರಿಗೆ ಗೊತ್ತೈತೆ ಏನಂತ ಇದು. ನಾನು ಅವ್ರ ಮುಂದೆ ಹೇಳ್ಬಾರ್ದು ಅಂತ ಕೆಲವು ಬಾರಿ ನಾನು ಹೇಳಿದ್ದೀನಿ, ಆದರೂ ಸಹ ಹೇಳಲೇಬೇಕಾಗುತ್ತೆ. ಯಾಕಂತ ಹೇಳಿದರೆ ಒಂದು ಚಿಕ್ಕ ಕುಟುಂಬದಲ್ಲಿ ಒಬ್ಬರು ನಾವು ಐದಾರು ಜನಕ್ಕೆ ನಾವು ಏನಾದರೂ ಮಾಡಬೇಕು ಅಂದರೆ ಸಿಟ್ಟು ಮಾಡ್ಕೊತೀವಿ ನಾವು. ಇವರು ಆ ಪ್ರೀತಿ, ಎಲ್ಲರನ್ನೂ ಪ್ರೀತಿ, ಇದು ರಾಜ್ಯ ಮಟ್ಟಕ್ಕೆ ತಗೊಂಡೋಗೋರು ಅಂತ ಹೇಳಿದರೆ ದೇವರು ಅವ್ರ ಹಿಂದೆ ಇದ್ದಾನೆ ಅಂತ ಈ ಬಸವ ಜಯಂತಿಯ ದಿವಸ ನಾನು ಹೇಳಕ್ಕೆ ಬಯಸ್ತೀನಿ. ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ನಾನು, ಇನ್ನೂ ಹೆಚ್ಚಾಗಿ ಹೋಗಲಿ.
ರಾಜ್ಯಕ್ಕಾಗಿದೆ, ರಾಜ್ಯದಿಂದ ರಾಷ್ಟ್ರ ಮಟ್ಟಕ್ಕೆ ಹೋಗಲಿ ಅಂತ ಹೇಳ್ತಾ ಇದ್ದಾರೆ. ಮಾತು ನನಗೆ ಮಾತಾಡಿದ್ದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲ ನಮ್ಮ ಪದಾಧಿಕಾರಿಗಳಿಗೆ ಧನ್ಯವಾದ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ.
ಕಾರ್ಯಕ್ರಮದಲ್ಲಿ ಸಂಘದ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಸ್ಥಳೀಯರು ಭಾರೀ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಪ್ರೇಮ ಹೆಗಡೆ ಅಂತ. ಈಗ ತಾನೇ ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರಿಗಳ ಸಂಘ ಇದರ ಮಹಿಳಾ ಘಟಕದ ಅಧ್ಯಕ್ಷನಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಗೋಪಿಯವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈ ಸಂದರ್ಭದಲ್ಲಿ ನಾನು ಎಲ್ಲ ಪದಾಧಿಕಾರಿಗಳಿಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ, thanks ಹೇಳ್ತಾ ಇದ್ದೀನಿ. ಹಾಗೆಯೇ ಈ ಒಂದು ಬೀದಿ ಬದಿ ವ್ಯಾಪಾರ ಸಂಘ, ನನಗೆ ಇದ್ರ ಬಗ್ಗೆ ಮೊದಲೇನು ಮಾಹಿತಿ ಇರಲಿಲ್ಲ, ಗೊತ್ತಿರಲಿಲ್ಲ. ಬಟ್ ಗೋಪಿಯವರು ಈ ಒಂದು ಥಾಟ್ಸ್ ಒಂದು ಇದನ್ನು ತಗೊಂಡಾಗ ನನಗೆ, ನಾನು ಅವ್ರದ್ದು ಕೆಲವು ಫಾಲೋಅಪ್ ಮಾಡ್ತಾ ಇದ್ದೆ, ಬಟ್ ಹೇಳದೇ ಇದ್ರು ಫಾಲೋಅಪ್ ನೋಡ್ತಾ ಇದ್ದೆ. ಹೌದಲ್ವಾ, ಎಲ್ಲ ಕಡೆ ಒಂದು ಸಂಘ ಇದೆ, ಆದರೆ ಬೀದಿ ಬದಿ ವ್ಯಾಪಾರಿಗಳಿಗೆ ಒಂದು ಸಂಘ ಇಲ್ಲ, ಅವರ ಕಷ್ಟ ಸುಖವನ್ನು ಕೇಳೋರು ಯಾರೂ ಇಲ್ಲ. ಅಂಥದ್ರಲ್ಲಿ ನಮ್ಮ ಗೋಪಿಯವರು ಅವರ ಒಂದು ಕಷ್ಟ ಸುಖಗಳನ್ನ ಕೇಳಿ ಅವರಿಗೆ ಎಲ್ಲ ರೀತಿಯ ಒಂದು ಇದನ್ನು ಅವರು ಮಾಡಿ ತಲುಪಿಸ್ತಾ ಇದ್ದಾರೆ. ನಮ್ಮ ಸರ್ಕಾರದ ಪ್ರೋಗ್ರಾಮ್ ಇರ್ಬೋದು ಅಥವಾ ಬೇರೆ ಬೇರೆ ಅವ್ರಿಗೇನಾದರೂ ಅನ್ಯಾಯ ಆಯಿತು ಅಂದಾಗ ಗೋಪಿ ಅಲ್ಲಿ ಇರ್ತಾರೆ. ಇದು ಬಹಳ ಖುಷಿ ಪಡುವಂಥ ವಿಚಾರ. ಇಂಥ ಒಂದು ಸಂಸ್ಥೆಯಲ್ಲಿ ನನಗೂ ಕೆಲಸ ಮಾಡಿ ಅಂತ ನನ್ನನ್ನು ಬಂದು ಕರೆದ್ರು. ಫಸ್ಟ್ ಒಲ್ಲದ ಮನಸ್ಸಿನಿಂದಲೇ ಓಕೆ ಅಂತ ಹೇಳಿದೆ, ಬೇಜಾರು ಮಾಡಬಾರ್ದು ಅಂತ ಓಕೆ ಅಂತ ಹೇಳಿದೆ. ಬಟ್ ಯಾಕೆ ಓಕೆ ಹೇಳಿದೆ ಅಂದರೆ ಇದಕ್ಕೆ ಬರಬಾರ್ದು ಅನ್ನೋ ಉದ್ದೇಶ ನನ್ನ ಹತ್ರ ಏನಿಲ್ಲ. ಒಂದು, ನನಗೆ ಬೇರೆ ಬೇರೆ ಸ್ತರದಲ್ಲಿ ಕೆಲಸ ಮಾಡಿದ್ದೀನಿ, ನಾನು ರಾಜಕೀಯದಲ್ಲೂ ಮಾಡಿದ್ದೀನಿ, ಬೇರೆ ಸಂಘ ಸಂಸ್ಥೆಗಳಲ್ಲಿ. ಇತ್ತೀಚೆಗೆ ನಾನು ಆಧ್ಯಾತ್ಮಿಕವಾಗಿ ಜಾಸ್ತಿ ಇದು ಮಾಡ್ತಾ ಇರೋದ್ರಿಂದ ನಾನು ಬೇಡ ಇವೆಲ್ಲ ಸಾಕು ನನಗೆ, ಆಧ್ಯಾತ್ಮಿಕವಾಗಿ ನಾನು ಮುಂದಕ್ಕೆ ಹೋಗೋಣ, ನನಗೆ ಸಾಕು ಅನ್ನುವ ಮಟ್ಟದಲ್ಲಿ ಇದ್ದೆ. ಬಟ್ ಗೋಪಿಯವರು ಬೀದಿ ಬದಿ ವ್ಯಾಪಾರಗಳ ಒಂದು ಹೆಣ್ಣುಮಕ್ಕಳ ಜೊತೆಗೆ ನೀವು ಇರಬೇಕು, ನಮ್ಮ ಜೊತೆಗೆ ನೀವು ಇರಬೇಕು ಅಂತ ಹೇಳಿದ್ರು. ಅದಕ್ಕೆ ನಾನು ಒಪ್ಕೊಂಡೆ. ಆದರೆ ಹಾರ್ಟ್ಲಿಯಾಗಿ ಹೇಳ್ತಾ ಇದ್ದೀನಿ, ಸಂತೋಷ ಇದೆ. ನಾನು ಯಾವುದೇ ಒಂದು ವಿಚಾರನ ಹೇಳ್ಬೇಕಾದ್ರೆ ಹೃದಯದಿಂದ ಹೇಳ್ತೀನಿ. ನನ್ನ ತತ್ವ ಏನು ಅಂತ ಅಂದರೆ ನನ್ನೊಳಗೆ ನನ್ನನ್ನು ನೋಡ್ಕೊಳ್ಳೋದು. ಅದು ಗೋಪಿಯವರಿಗೂ ಗೊತ್ತಿದೆ, ನಾನೇನು ಜಾಸ್ತಿ ಏನೋ ಇದು ಮಾಡೋದಕ್ಕೆ ಹೋಗೋದು. ನನ್ನೊಳಗೆ ಅಂದರೆ ಪರಮಾತ್ಮನ ನಾವು ನೋಡೋದೇ ನಮ್ಮ ಒಳಗಡೆ ನಾವು ನೋಡ್ಕೊಳ್ಬೇಕು. ಅಲ್ಲಿ ಇಲ್ಲಿ ಎಲ್ಲ ಹೋಗಿ ನಾವು ಆಡಂಬರ ಮಾಡೋದು ಏನೂ ಬೇಕಾಗಲ್ಲ. ನಾವು ನಮ್ಮ ಸ್ಪಿರಿಟ್ ಏನಂತಾರೆ, ಆತ್ಮ ಅಂತೀವಲ್ಲ, ಆತ್ಮಕ್ಕೆ ಸರಿಯಾಗಿ ನಾವು ಕೆಲಸ ಮಾಡಿದ್ರೆ ಖಂಡಿತ ಈ ಸಂಸ್ಥೆ ನಾವು ಭಾಳ ಎತ್ತರಿಗೆ ತೊಗೊಂಡು ಹೋಗ್ಬೋದು. ಇದು ಗೋಪಿಯವರಿಗೂ ಕೂಡ ನಾನು ಇದನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಗೋಪಿಯವರೇ, ಕರ್ನಾಟಕ ಅಲ್ಲ ಸಾರಿ ತುಮಕೂರು ಜಿಲ್ಲೆನಲ್ಲಿ ಮಾತ್ರ ಇತ್ತು ನನಗೆ ಗೊತ್ತಿದ್ದಂಗೆ. ಈಗ ಕರ್ನಾಟಕ ನಮ್ಮ ಇಡೀ ರಾಜ್ಯಕ್ಕೆ ಇದನ್ನು ವಿಸ್ತರಿಸಿದ್ದೀರ. ಮುಂದೊಂದು ದಿನ ಇದು ಎಲ್ಲ ನಮ್ಮ ದೇಶದ ಎಲ್ಲ ರಾಜ್ಯಗಳಿಗೆ ಕೂಡ ವಿಸ್ತರಿಸುವಂತಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ದೇವ್ರನ್ನ ಪ್ರಾರ್ಥಿಸ್ತೇನೆ. ಹಾಗೆ ಈ ಒಂದು ಸಂದರ್ಭದಲ್ಲಿ ನನಗೆ ಒಂದು ಈ ಘಟಕದ ಅಧ್ಯಕ್ಷ ಮಾಡಿದ್ದಕ್ಕೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ನಿಮಗೆಲ್ಲರಿಗೂ ಅರ್ಪಿಸ್ತಾ ಇದ್ದೀನಿ. ಹಾಗೆ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ನನ್ನ ತುಂಬು ಹೃದಯದ ಧನ್ಯವಾದಗಳು. ಎಲ್ಲರೂ ನಾವು ಅಣ್ಣ ತಮ್ಮಂದಿರಾಗಿ, ಅಕ್ಕ ತಂಗಿದರಾಗಿ ಎಲ್ಲರೂ ಒಟ್ಟುಗೂಡ್ಕೊಂಡು, ಜೊತೆಗೂಡ್ಕೊಂಡು ಕೆಲಸ ಮಾಡೋಣ. ಏನೇ ಡಿಫರೆನ್ಸ್ ಬಂದರೂ ಕೂತು ಮಾತಾಡಿ ಅದಕ್ಕೆ ಪರಿಹಾರ ತಗೊಂಡು ನೋಡಿ. ಬೀದಿ ಬದಿ ವ್ಯಾಪಾರಿಗಳಿಗೆ ಏನೇ ತೊಂದರೆ ಆಯಿತು, ಅಲ್ಲಿ ನಾವು ಹೋಗಿ ಆ ಸಮಸ್ಯೆಗಳನ್ನ ಪರಿಹರಿಸ್ತಾ, ಅಷ್ಟೇ ಅಲ್ಲ, ಸರ್ಕಾರದಿಂದ ಏನೇನು ಅನುದಾನಗಳು ಬರ್ತವೆ ಅವರಿಗೆ, ಅದನ್ನೆಲ್ಲ ಕೊಡಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿ ಕೆಲಸ ಮಾಡೋಣ ಅಂತ ಹೇಳ್ತಾ, ಹಾಗೆ ಗೋಪಿಯವರಿಗೆ, ಗೋಪಿ ಏನು ಹೆಸರು ನಿಮ್ಮದು? ಗೋಪಿ.
ಗೋಪಿ.
ಎಂ ಗೋಪಿ.
ಎಂ ಗೋಪಿ.
ಎಂ ಗೋಪಿ ಇವರಿಗೂ ಕೂಡ ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ, ಸಂತೋಷ ಈ ಸಂದರ್ಭದಲ್ಲಿ, ಬಸವ ಜಯಂತಿ ಸಂದರ್ಭದಲ್ಲಿ ಸಿಗಲಿ, ದೇವರು ಹಾರೈಸಲಿ ಅಂತ ಕೇಳ್ತಾ, ಎಲ್ಲ ಪದಾಧಿಕಾರಿಗಳಿಗೂ ತುಂಬ ಹೃದಯದ ಧನ್ಯವಾದಗಳು ಹಾರೈಸ್ತಾ ನನ್ನ ಎರಡು ಮಾತುಗಳನ್ನ.